ಕಳೆದ ಕ್ಲಾಸ್ನಲ್ಲಿ ನಾವು ಆಂಗ್ಲೋ ಸಿಖ್ ಯುದ್ಧಗಳನ್ನ, ಆಂಗ್ಲೋ ಮರಾಠ ಯುದ್ಧಗಳನ್ನ, ಆಂಗ್ಲೋ ಫ್ರೆಂಚ್ ಯುದ್ಧಗಳನ್ನ ಮತ್ತು ಭಾರತಕ್ಕೆ ಯುರೋಪಿಯನ್ನರ ಆಗಮನದ ಕುರಿತು ಮಾಹಿತಿಯನ್ನು ಪಡ್ಕೊಂಡಿದ್ದೆವು. ಇವತ್ತ ಇನ್ನೊಂದು ಅತ್ಯಂತ ಮುಖ್ಯವಾಗಿರುವಂತ ಚಾಪ್ಟರ್ ಯಾವುದಂದ್ರ ಬಂಗಾಳದಲ್ಲಿ ಬ್ರಿಟಿಷ್ ಸಾಮ್ರಾಜ್ಯದ ಪ್ರಾಬಲ್ಯ. ಬಂಗಾಳದಲ್ಲಿ ಬ್ರಿಟಿಷ್ ಸಾಮ್ರಾಜ್ಯದ ಪ್ರಾಬಲ್ಯ ಏನ್ ಸರ್ ಹಿಂಗ ಅಂತಂದ್ರ, ಬಂಗಾಳದಲ್ಲಿ ಬ್ರಿಟಿಷ್ ಸಾಮ್ರಾಜ್ಯದ ಪ್ರಾಬಲ್ಯ ಅಂದ್ರ 1707ರಲ್ಲಿ ಔರಂಗಜೇಬ ಮರಣ ಆಗ್ತಾನೆ. 1707ರಲ್ಲಿ ಔರಂಗಜೇಬನು ಮರಣ ಅಪ್ಪಿದ ನಂತರ ಉತ್ತರ ಭಾರತದಲ್ಲಿ ಸಣ್ಣ ಪುಟ್ಟ ಮನೆತನಗಳು ತಲೆಯತ್ತವೆ. ನೋಡಿ, 1707ರಲ್ಲಿ ಔರಂಗಜೇಬನು ಮರಣ ಅಪ್ಪಿದ ನಂತರ ಉತ್ತರ ಭಾರತದಲ್ಲಿ ಸಣ್ಣ ಪುಟ್ಟ ಮನೆತನಗಳು ತಲೆಯತ್ತವೆ. ಆ ಸಣ್ಣ ಪುಟ್ಟ ಮನೆತನಗಳಲ್ಲಿ ಬಂಗಾಳದ ನವಾಬ ಮನೆತನವು ಕೂಡ ಒಂದು. ಈ ಬಂಗಾಳದ ನವಾಬ ಮನೆತನದ ಸಂಸ್ಥಾಪಕ ಯಾರಂದ್ರ ಅಲಿವರ್ಧನ್ ಖಾನ್. ಬಂಗಾಳದ ನವಾಬ ಮನೆತನ ಸ್ಥಾಪಕ ಯಾರಂದ್ರ ಮುರ್ಷಿದಾ ಕುಲಿ ಖಾನ್. ಮುರ್ಷಿದಾ ಕುಲಿ ಖಾನ್. ಮುರ್ಷಿದಾ ಕುಲಿ ಖಾನ್ ಅನ್ನುವಂಥ ವ್ಯಕ್ತಿ ಬಂಗಾಳದಲ್ಲಿ ನವಾಬ ಮನೆತನವನ್ನು ಸ್ಥಾಪನೆ ಮಾಡ್ತಾನೆ. ಈತನ ರಾಜಧಾನಿ ಯಾವ್ದಾಗಿತ್ತಂದ್ರ ಬಂಗಾಳ ಆಗಿತ್ತು. ಬಂಗಾಳ ಈತನ ರಾಜಧಾನಿಯಾಗಿತ್ತು. ಈತ ಮುರ್ಷಿದಾ ಕುಲಿ ಖಾನ್ ಅನ್ನುವಂಥ ವ್ಯಕ್ತಿ ಬಂಗಾಳದಲ್ಲಿ ನವಾಬ ಮನೆತನವನ್ನು ಸ್ಥಾಪನೆ ಮಾಡ್ತಾನೆ. ಆಕ್ಚುಲಿ ಬಂಗಾಳದಲ್ಲಿ ಒಂದು ಪ್ಲೇಸ್, ಅದು ಯಾವ್ದಂದ್ರೆ ಮುರ್ಷಿದಾಬಾದ್ ಅನ್ನುವಂಥ ಪ್ಲೇಸ್. ಮುರ್ಷಿದಾಬಾದ್. ಮುರ್ಷಿದಾಬಾದ್ ಎಂಬ ಸ್ಥಳದಲ್ಲಿ ಈತ ತನ್ನ ಸಾಮ್ರಾಜ್ಯವನ್ನು ಕಟ್ಟಿಕೊಂಡು ಆಳ್ವಿಕೆಯನ್ನು ಪ್ರಾರಂಭ ಮಾಡ್ತಾನೆ ಮುರ್ಷಿದಾ ಕುಲಿ ಖಾನ್ ಅನ್ನುವಂಥ ವ್ಯಕ್ತಿ. ನವಾಬ ಮನೆತನದ ಸಂಸ್ಥಾಪಕ ಮುರ್ಷಿದಾ ಕುಲಿ ಖಾನ್. ಈ ಮುರ್ಷಿದಾ ಕುಲಿ ಖಾನನ ಮಗ ಯಾರಂದ್ರ ಅಲಿವರ್ಧನ್ ಖಾನ್. ಅಲಿವರ್ಧನ್ ಖಾನ್. ಅಲಿವರ್ಧನ್ ಖಾನ ಮುಂದೆ 1756ರವರೆಗೆ ಆಳ್ವಿಕೆ ಮಾಡ್ತಾನೆ. ಬಹುಶಃ ಬಂಗಾಳ ಮನೆತನದ ಅತ್ಯಂತ ಪ್ರಸಿದ್ಧ ದೊರೆ ಯಾರಂದ್ರ ಅಲಿವರ್ಧನ್ ಖಾನ್. ಅಲಿವರ್ಧನ್ ಖಾನನ ತಂದೆ ಮುರ್ಷಿದಾ ಕುಲಿ ಖಾನ್. ಮುರ್ಷಿದಾ ಕುಲಿ ಖಾನ್ ಬಂಗಾಳದಲ್ಲಿ ನವಾಬ ಮನೆತನವನ್ನು ಸ್ಥಾಪನೆ ಮಾಡ್ತಾನೆ. 1707ರಲ್ಲಿ ಔರಂಗಜೇಬನು ಮರಣ ಅಪ್ಪಿದ ನಂತರ ಬಂಗಾಳದಲ್ಲಿ ಬ್ರಿಟಿಷ್ ಸಾಮ್ರಾಜ್ಯದ ಪ್ರಾಬಲ್ಯವಾಗಿ ಒಂದು ಮುರ್ಷಿದಾ ಕುಲಿ ಖಾನ್ ಅನ್ನುವಂಥ ವ್ಯಕ್ತಿ ಬಂಗಾಳದ ನವಾಬ ಮನೆತನವನ್ನು ಸ್ಥಾಪನೆ ಮಾಡ್ತಾನೆ. ಆ ಬಂಗಾಳದ ನವಾಬ ಮನೆತನದ ಸ್ಥಾಪಕನಾಗಿರುವ ಮುರ್ಷಿದಾ ಕುಲಿ ಖಾನ್ ಮಗ ಅಲಿವರ್ಧನ್ ಖಾನ್ 1756ರಲ್ಲಿ ಮರಣ ಅಪ್ತಾನೆ. ಆದರೆ ಈತನಿಗೆ ಗಂಡು ಸಂತಾನ ಇರಲಿಲ್ಲ. ಈತನಿಗೆ ಗಂಡು ಮಕ್ಕಳು ಇರಲಿಲ್ಲ, ಗಂಡು ಸಂತಾನ ಇರಲಿಲ್ಲ. ಗಂಡು ಸಂತಾನ ಇಲ್ಲದ ಕಾರಣ ಕೇವಲ 3 ಜನ ಹೆಣ್ಣು ಮಕ್ಕಳಿದ್ರು. ಆ ಮೂರನೇ ಮಗಳ ಮಗ ಯಾರಂದ್ರ ಸರ್ಫರಾಜ್ ಖಾನ್. ಸರ್ಫರಾಜ್ ಖಾನ್, ಸರ್ಫರಾಜ್ ಖಾನ್ ಅಂದ್ರು ಒಂದೇ, ಸಿರಾಜ್ ಉದ್ ದೌಲ್ ಅಂದ್ರು ಒಂದೇ. ಸಿರಾಜ್ ಉದ್ ದೌಲ್ ನೋಡಿ, ಸಿರಾಜ್ ಉದ್ ದೌಲ್ ಅಂದ್ರು ಒಂದೇ, ಸರ್ಫರಾಜ್ ಖಾನ್ ಅಂದ್ರು ಒಂದೇ. ಅಲಿವರ್ಧನ ಖಾನನಿಗೆ ಮಕ್ಕಳೇ ಇರ್ಲಿಲ್ಲ, ಅಂದ್ರೆ ಗಂಡು ಮಕ್ಕಳೇ ಇರ್ಲಿಲ್ಲ, ಹೆಣ್ಣು ಮಕ್ಕಳಿದ್ರು. ಮೂರು ಜನ ಹೆಣ್ಣು ಮಕ್ಕಳು. ಮೂರನೇ ಮಗಳ ಮಗ ಯಾರಂದ್ರ ಸಿರಾಜ್ ಉದ್ದೌಲ್. ಸಿರಾಜ್ ಉದ್ದೌಲ್ ಅಂದ್ರು ಒಂದೇ, ಸರ್ಫರಾಜ್ ಖಾನ್ ಅಂದ್ರು ಒಂದೇ. 1756ರಲ್ಲಿ ಸರ್ಫರಾಜ್ ಖಾನ್ ಏನ್ ಮಾಡಿದ ಅಂದ್ರ ಅಧಿಕಾರವನ್ನು ಸ್ವೀಕಾರ ಮಾಡ್ತಾನ. ಅರ್ಥ ಆಗ್ತದ? 1707ರಲ್ಲಿ ಔರಂಗಜೇಬನ ಮರಣ ಅಪ್ಪಿದ ನಂತರ ಹೆಂಗ ನಮ್ಮ ವಿಜಯನಗರ ಸಾಮ್ರಾಜ್ಯ ನಾಶ ಆಯ್ತು. ವಿಜಯನಗರ ಸಾಮ್ರಾಜ್ಯ ನಾಶ ಆದ ನಂತರ ಮೈಸೂರಿನ ಒಡೆಯ ಮನೆತನ ಜನ್ಮ ತಾಳಿತು. ಯಲಹಂಕದ ನಾಡಪ್ರಭುಗಳು, ಚಿತ್ರದುರ್ಗದ ಪಾಳೆಗಾರರು, ಇಕ್ಕೇರಿಯ ಒಡೆಯರು, ಇಕ್ಕೇರಿ ಮತ್ತು ಕೆಳದಿ ಮನೆತನ ಅಂತ ಕರಿತೀವಲ್ಲ, ಆ ಇಕ್ಕೇರಿ ಮತ್ತು ಕೆಳದಿ ಮನೆತನ ಆಗಿರಬಹುದು, ಯಲಹಂಕದ ನಾಡುಪ್ರಭುಗಳಾಗಿರಬಹುದು. ಇಲ್ಲಿ ಒಂದು ದೊಡ್ಡ ಸಾಮ್ರಾಜ್ಯ ವಿಂಗಡಣೆ ಆಯ್ತು. ಹೆಂಗ ಬಹಮನಿ ಸಾಮ್ರಾಜ್ಯದ ಕೊನೆಯ ದೊರೆಯಾಗಿರುವಂತ ಮೊಹಮ್ಮದ್ ಗವಾನನು ಮರಣಪ್ಪಿದ ನಂತರ ಬಿಜಾಪುರದ ಆದಿಲ್ಶಾಹಿಗಳು, ಗೋಲ್ಕೊಂಡದ ಕುತುಬ್ಶಾಹಿಗಳು, ಅಹ್ಮದ್ ನಗರದ ನಿಜಾಂಶಾಹಿಗಳು, ಬೀದರದ ಬರಿದಿಶಾಹಿಗಳು, ಹಲವು ಮನೆತನಗಳು ಜನ್ಮ ತಾಳ್ತವೆ. ಆ ರೀತಿ ಬಂಗಾಳದಲ್ಲಿ ನವಾಬ ಮನೆತನ ಏನು ದೆಹಲಿಯಲ್ಲಿ ಔರಂಗಜೇಬನು ಮರಣ ಅಪ್ಪಿದ ನಂತರ ಉತ್ತರ ಭಾರತದಲ್ಲಿ ಅಷ್ಟು ಪ್ರಬಲವಾಗಿರುವಂತ ದೊರೆಗಳು ಇರಲೇ ಇಲ್ಲ. ಉತ್ತರ ಭಾರತದಲ್ಲಿ ಪ್ರಬಲವಾಗಿರುವಂತ ದೊರೆಗಳು ಇಲ್ಲದೆ ಇರೋ ಸಲುವಾಗಿ ಸಣ್ಣ ಪುಟ್ಟ ಮನೆತನಗಳು ತಲೆ ಎತ್ತವೆ. ಆ ಸಣ್ಣ ಪುಟ್ಟ ಮನೆತನಗಳಲ್ಲಿ ಬಂಗಾಳದ ನವಾಬ್ ಮನೆತನವು ಕೂಡ ಒಂದು. ಈ ಬಂಗಾಳದ ನವಾಬ್ ಮನೆತನ ಸ್ಥಾಪಕ ಯಾರಂದ್ರ ಮುರ್ಷಿದಾ ಕುಲಿ ಖಾನ್. ಈತನ ರಾಜಧಾನಿ ಮುರ್ಷಿದಾಬಾದ್. ಈ ಮುರ್ಷಿದಾ ಕುಲಿ ಖಾನನ ಮಗ ಯಾರಂದ್ರ ಅಲಿವರ್ಧನ್ ಖಾನ್. ಅಲಿವರ್ಧನ್ ಖಾನ್ 1756ರವರೆಗೆ ಆಳ್ವಿಕೆ ಮಾಡ್ತಾನೆ. ಅಲಿವರ್ಧನ್ ಖಾನನಿಗೆ ಗಂಡು ಸಂತಾನವಿಲ್ಲದ ಕಾರಣ ಮೂರು ಜನ ಹೆಣ್ಣು ಮಕ್ಕಳು. ಆ ಮೂರನೇ ಹೆಣ್ಣು ಮಗಳು ಫಾತಿಮಾ, ಅವ್ರ ಮಗ ಯಾರಂದ್ರ ಸರ್ಫರಾಜ್ ಖಾನ್. ಸರ್ಫರಾಜ್ ಖಾನ್ ಅಲಿಯಾಸ್ ಸಿರಾಜ್ ಉದ್ದೌಲ್ ಅಂತೇಳಿ ಓದ್ತೀವಿ. ಸಿರಾಜ್ ಉದ್ದೌಲನೇ ಈ ಬಂಗಾಳದ ನವಾಬನಾಗಬೇಕು ಅಂತ ಹೇಳಿ ಅಲಿವರ್ಧನ್ ಖಾನ್ ಏನ್ ಮಾಡಿದ್ದ ಅಂದ್ರ ತನ್ನ ಉಯಿಲ್ದಲ್ಲಿ ಬರೆದಿಟ್ಟಿದ್ದ, ತನ್ನ ಮರಣ ಪತ್ರದಲ್ಲಿ ಬರೆದಿದ್ದ ಅಲಿವರ್ಧನ್ ಖಾನ್ ಏನು ಅಂದ್ರೆ, ನಾನು ಮರಣ ಅಪ್ಪಿದ ನಂತರ ನನ್ನ ಮೂರನೇ ಮಗಳ ಮಗನಾಗಿರುವ ಸರ್ಫರಾಜ್ ಖಾನ್ ಆಳ್ವಿಕೆ ಮಾಡಬೇಕು, ಸರ್ಫರಾಜ್ ಖಾನನೇ ಈ ಸಾಮ್ರಾಜ್ಯದ ಒಡೆಯನಾಗಬೇಕು, ಸಿರಾಜ್ ಉದ್ದೌಲನಿಗೆ ಆ ತಾಕತ್ತಿದೆ, ಅವನೇ ಈ ಸಾಮ್ರಾಜ್ಯವನ್ನು ಆಳಬೇಕು ಅಂತೇಳಿ ಆ ಅಲಿವರ್ಧನ್ ಖಾನ್ ತನ್ನ ಮರಣ ಪತ್ರದಲ್ಲಿ ಬರೆದಿಟ್ಟು ಮರಣ ಅಪ್ಪಿದ್ದಾನ. ಆದ್ರೆ ಸಿರಾಜ್ ಉದ್ದೌಲ್ 1756ರಲ್ಲಿ ಅಧಿಕಾರವನ್ನು ಸ್ವೀಕಾರ ಮಾಡಿದ. ಸಿರಾಜ್ ಉದ್ದೌಲ್ ಅಧಿಕಾರ ಸ್ವೀಕಾರ ಮಾಡಿದ ನಂತರ ಒಂದಲ್ಲ ಎರಡಲ್ಲ ನೂರಾರು ಕಷ್ಟಗಳನ್ನು ಅನುಭವಿಸ್ತಾನೆ, ನೂರಾರು ತೊಂದರೆಗಳ ಉಂಟಾಗ್ತವ. ಆ ತೊಂದರೆಗಳ ಪರಿಣಾಮವಾಗಿ ನಡೆದಂತ ಕದನವನ್ನೇ ನಾವು ಪ್ಲಾಸಿ ಕದನ ಅಂತ ಕರಿತೀವಿ.
ಪ್ಲಾಸಿ ಕದನ ನಡೆದ ವರ್ಷ 1757, 1757 ಜೂನ್ 23, 1757 ಜೂನ್ 23ರಂದು ಪ್ಲಾಸಿ ಕದನ ನಡೀತದ. ಇಂಪಾರ್ಟೆಂಟ್. 1757 ಜೂನ್ 23ರಂದು ಪ್ಲಾಸಿ ಕದನ ನಡೀತು. ಈ ಪ್ಲಾಸಿ ಕದನಕ್ಕೆ ಕಾರಣಗಳು ಯಾವುವು? ಅದರಲ್ಲಿ ಒಂದೇದ್ ಯಾವ್ದಂದ್ರೆ ರಾಜಕೀಯ ಕಾರಣ, ಪೊಲಿಟಿಕಲ್ ಕಾಸಸ್ ಅಂತ ಕರಿತೀವಿ, ರಾಜಕೀಯ ಕಾರಣ. ಹೌದು, ಸಿರಾಜುದ್ದೌಲ್ ಅಧಿಕಾರ ಸ್ವೀಕಾರ ಮಾಡಿದ್ದು ಇತರಿಗೆ ಸಹಿಸಕ್ ಆಗ್ಲಿಲ್ಲ. ಯಾರಿಗೆ? ದೊಡ್ಡಮ್ಮಳಾಗಿರುವಂತ ಗಸ್ತಿ ಬೇಗಂಗೆ ಸಹಿಸಕ್ಕಾಗ್ಲಿಲ್ಲ. ಗಸ್ತಿ ಬೇಗಂ ಯಾರಂದ್ರೆ ಸಿರಾಜುದ್ದೌಲನ ದೊಡ್ಡಮ್ಮಳು. ಸಿರಾಜುದ್ದೌಲನ ದೊಡ್ಡಮ್ಮಳಾಗಿರುವಂತ ಗಸ್ತಿ ಬೇಗಮ್ಮನಿಗೆ ಸಹಿಸಕ್ಕಾಗ್ಲಿಲ್ಲ. ಅಣ್ಣನಾಗಿರುವ ಶೌಕತ್ ಜಂಗನಿಗೆ ಸಹಿಸಕ್ಕಾಗ್ಲಿಲ್ಲ. ಅಣ್ಣನಾಗಿರುವಂತ ಶೌಕತ್ ಜಂಗನಿಗೆ ಸಹಿಸಕ್ಕಾಗ್ಲಿಲ್ಲ. ದೊಡ್ಡಮ್ಮಳಾಗಿರುವಂತ ಗಸ್ತಿ ಬೇಗಮ್ಗೆ ಸಹಿಸಕ್ಕಾಗ್ಲಿಲ್ಲ. ಅಲ್ಲಿರುವಂತ ನವಾಬನಾಗಿರುವ ಬ್ಯಾಂಕರ್ ಜಗತ್ ಸೇಠ್ ಅನ್ನುವಂಥ ವ್ಯಕ್ತಿ ಸಹಿಸಕ್ಕಾಗ್ಲಿಲ್ಲ. ರಾಜವಲ್ಲಭ ಅಂತ ಮಂತ್ರಿ ಇದ್ದ. ಆ ರಾಜವಲ್ಲಭ ಅಂದ ನಾನೇ ಅಧಿಕಾರವನ್ನು ಮಾಡಬೇಕು, ಹಣದ ಆಸೆಗಾಗಿ ರಾಜವಲ್ಲಭ ಇವನನ್ನು ವಿರೋಧ ಮಾಡಕ್ ಶುರು ಮಾಡ್ತಾನೆ. ಅಷ್ಟೇ ಅಲ್ಲ, ಬ್ರಿಟಿಷರು ಕೂಡ ಇವನನ್ನು ವಿರೋಧ ಮಾಡ್ತಾರೆ. ಯಾಕೆ? ಈ ಸಿರಾಜುದ್ದೌಲ್ ಅಧಿಕಾರಕ್ಕೆ ಬಂದ ತಕ್ಷಣನೇ ತನ್ನ ಸಾಮ್ರಾಜ್ಯದಲ್ಲಿ ಬೇರೆ ಬೇರೆ ಬದಲಾವಣೆಗಳನ್ನು ಮಾಡ್ತಾನೆ. ಮುಂದಿನ ದಿನಮಾನಗಳಲ್ಲಿ ಈ ಸಿರಾಜುದ್ದೌಲ್ ನನ್ಗೆ ತೊಂದರೆ ಆಗಬಹುದು, ನಾವೇನಾದ್ರೂ ಉತ್ತರ ಭಾರತದಲ್ಲಿ ಸಾಮ್ರಾಜ್ಯವನ್ನು ಕಟ್ಟಬೇಕಾದ್ರೆ ನಮ್ಗೆ ತೊಂದರೆ ಮಾಡಬಹುದು ಅನ್ನುವಂಥ ಉದ್ದೇಶ ಬ್ರಿಟಿಷರಿಗಿತ್ತು. ಅದೊಂದು ಮುನ್ಸೂಚನೆ ಇತ್ತು. ಒಟ್ಟಾರೆಯಾಗಿ ಆಗ ತಾನೇ ಅಧಿಕಾರಕ್ಕೆ ಬಂದಿರತಕ್ಕಂಥ ಸಣ್ಣ ಹುಡುಗ ಸಿರಾಜುದ್ದೌಲನನ್ನ ಮುಗಿಸ್ಬೇಕು ಅಂತೇಳಿ ಸ್ವಂತ ದೊಡ್ಡಮ್ಮಳಾಗಿರುವಂತ ಗಸ್ತಿ ಬೇಗಂ, ಅಣ್ಣನಾಗಿರುವಂತ ಶೌಕತ್ ಜಂಗ್, ಜಗತ್ ಸೇಠ್, ರಾಜವಲ್ಲಭ ಇವರೆಲ್ಲ ಒಂದು ಸಂಚನ್ನು ರೂಪಿಸ್ತಾರೆ. ಅವನನ್ನು ಮುಗಿಸ್ಬೇಕು, ಅವನನ್ನು ಹೆಂಗಾರ ಮಾಡಿ ಶಮನ ಮಾಡಬೇಕು ಅಂತ. ಬ್ರಿಟಿಷರ್ ಯಾಕಂತಂದ್ರೆ ಯಾವುದೇ ಉತ್ತರ ಭಾರತದಲ್ಲಿ ಸಣ್ಣ ಪುಟ್ಟ ಅರಸರು ಅಧಿಕಾರಕ್ಕೆ ಬಂದ್ರೆ ಅವರಿಗೆ ಸನ್ಮಾನ ಮಾಡಬೇಕಿತ್ತು, ಈತ ಸನ್ಮಾನ ಮಾಡ್ಲಿಲ್ಲ. ಅವ್ರನ್ನ ಕಾರ್ಯಕ್ರಮ ಕರೆಸ್ಬೇಕಿತ್ತು, ಕರೆಸ್ಲಿಲ್ಲ. ಉಡುಗೊರೆ ಕೊಡಬೇಕಿತ್ತು, ಕೊಡ್ಲಿಲ್ಲ. ನಮ್ಮನ್ನ ಕಾರ್ಯಕ್ರಮಕ್ಕೂ ಕರೆಸಲಿಲ್ಲ, ಉಡುಗೊರೆನೂ ಕೊಡ್ಲಿಲ್ಲ. ಮುಂದಿನ ದಿನಮಾನಗಳಲ್ಲಿ ಈತ ನಮ್ಮ ಗ್ಯಾರಂಟಿ ಮುಳು ಆಗ್ತಾನೆ, ಉತ್ತರ ಭಾರತದಲ್ಲಿ ನಮ್ಮ ಸಾಮ್ರಾಜ್ಯ ಕಟ್ಟುವಂತ ಸಮಯದಲ್ಲಿ ಈತ ತೊಂದರೆ ಮಾಡ್ತಾನ ಅಂತ ತಿಳ್ಕೊಂಡು ಬ್ರಿಟಿಷರು ವಿರೋಧ ಮಾಡಕ್ ಶುರು ಮಾಡ್ತಾರೆ. ಇದು ಮುಂದೆ ಪ್ಲಾಸಿಕ್ ಕದನಕ್ಕೆ ಕಾರಣವಾಯಿತು ಅಂತ. ಇನ್ನ ಎರಡನೇದ್ದು ಆರ್ಥಿಕ ಕಾರಣ. ಹಣ ಬರ್ಲೇ ಇಲ್ಲ. ಒಂದು ಸಾಮ್ರಾಜ್ಯ ನಡಿಬೇಕಾದ್ರೆ, ಒಂದು ಸರ್ಕಾರ ನಡಿಬೇಕಾದ್ರೆ, ಒಂದು ಸಾಮ್ರಾಜ್ಯ ನಡಿಬೇಕಾದ್ರೆ ದುಡ್ಡು ಬಹಳ ಮುಖ್ಯ. ಇಲ್ಲಿ ಸಿರಾಜುದ್ದೌಲನಿಗೆ ಬರಬೇಕಾಗಿರುವಂತ ಆದಾಯ ಬರಲೇ ಇಲ್ಲ. ಯಾಕೆ ಆದಾಯ ಬರಲಿಲ್ಲ ಅಂತಂದ್ರ ಬ್ರಿಟಿಷರು ಮೋಸ ಮಾಡ್ತಾ ಇದ್ರು. ಬ್ರಿಟಿಷರು 1717ರಲ್ಲಿ ಫರೂಕ್ಷಿಯಾರನಿಂದ ಒಂದು ಒಪ್ಪಂದವನ್ನು ಮಾಡ್ಕೊಂಡಿದ್ರು.
ಒಂದು ಅನುಮತಿ ಪಡ್ಕೊಂಡಿದ್ರು. ಏನ್ ಅನುಮತಿ ಪಡ್ಕೊಂಡಿದ್ರು ಅಂದ್ರೆ ಬಂಗಾಳ, ಬಿಹಾರ, ಒಡಿಸ್ಸಾ, ಬಂಗಾಳ, ಬಿಹಾರ, ಒಡಿಸ್ಸಾ ಪ್ರಾಂತ್ಯಗಳಲ್ಲಿ ತೆರಿಗೆ ರಹಿತ ವ್ಯಾಪಾರಕ್ಕೆ ಅವಕಾಶ ಕೊಟ್ಟಿದ್ರು. ಯಾಕೆ? ಫರೂಕ್ ಅನಾರೋಗ್ಯದಿಂದ ಬಳಲ್ತಿದ್ದ. ಹ್ಯಾಮಲ್ಟನ್ ಅನ್ನುವಂತ ಡಾಕ್ಟರ್ ಆತನಿಗೆ ಚಿಕಿತ್ಸೆ ಕೊಟ್ಟ. ಸಂತೋಷದಿಂದ ಆ ಹ್ಯಾಮಲ್ಟನ್ ಏನ್ ಮಾಡಿದ ಅಂತಂದ್ರೆ ತನ್ನ ಉಡುಗೊರೆ ಕೇಳ್ತಾನೆ. ಫರೂಕ್ ಏನ್ ಮಾಡಿದ ಅಂದ್ರ, ನಿನಗೇನ್ ಬೇಕು, ಬಂಗಾರ ಬೇಕೋ, ರೊಕ್ಕ ಬೇಕೋ, ರೂಪಾಯಿ ಬೇಕಂದಾಗ ಆ ಹ್ಯಾಮಲ್ಟನ್ ಅಂತ ನನಗೇನು ಬೇಡ, ನನಗೆ ಬ್ರಿಟಿಷ್ ಸರ್ಕಾರಕ್ಕೆ ಏನಾದ್ರು ಕೊಡು. ಯಾಕೆ ನಾನು ಕರ್ಕೊಂಡ್ ಬಂದವ್ರು ಬ್ರಿಟಿಷ್ ಸರ್ಕಾರ, ಇಲ್ಲಿ ಸಾಕಿ ಸಲಹುದವ್ರು ಬ್ರಿಟಿಷ್ ಸರ್ಕಾರ, ಆ ಬ್ರಿಟಿಷ್ ಸರ್ಕಾರದ ಋಣ ತೀರ್ಸಕ್ ನನಗೆ ಏನಾದ್ರೂ ಅವಕಾಶ ಕೊಡು ಅಂದಾಗ ಅವರು ಫರೂಕ್ ಏನ್ ಮಾಡ್ತಾನಂದ್ರೆ ಬಂಗಾಳ, ಬಿಹಾರ, ಒಡಿಸ್ಸಾ ಪ್ರಾಂತ್ಯಗಳಲ್ಲಿ ತೆರಿಗೆ ರಹಿತ ವ್ಯಾಪಾರಕ್ಕೆ ಅವಕಾಶ ಕೊಟ್ಟ. ಆ ತೆರಿಗೆ ರಹಿತ ವ್ಯಾಪಾರಕ್ಕೆ ಅವಕಾಶ ಕೊಟ್ಟಿದ್ದನ್ನೇ ಕಂಪನಿಯ ಮ್ಯಾಗ್ನಾ ಕಾರ್ಟ್ ಅಂತ ಕರೀತಾರಂತ ಹೇಳಿ ನಾವು ಹಿಂದಿನ ಕ್ಲಾಸ್ಗಳಲ್ಲಿ ಓದಿದ್ದೆವು. ಓರ್ಮೆ ಎಂಬ ಇತಿಹಾಸಕಾರ ಈ 1717ರಲ್ಲಿ ಬಂಗಾಳ, ಬಿಹಾರ, ಒಡಿಸ್ಸಾ ಪ್ರಾಂತ್ಯಗಳಲ್ಲಿ ತೆರಿಗೆ ರಹಿತ ವ್ಯಾಪಾರಕ್ಕೆ ಅವಕಾಶ ಕೊಟ್ಟಿದ್ದನ್ನ ಕಂಪನಿಯ ಮ್ಯಾಗ್ನಾ ಕಾರ್ಟ್ ಎಂದು ಕರೆಯುತ್ತಾರೆ. ತಮ್ಮ ಕೊಟ್ಟಿರ್ತಕ್ಕಂತ ತೆರಿಗೆ ರಹಿತ ವ್ಯಾಪಾರವನ್ನ, ದಸ್ತಕಗಳನ್ನ, ಉಚಿತ ಪಾಸ್ಬುಕ್ಗಳನ್ನ ತಾವು ಅಟ್ಟೆ ಇಟ್ಟುಕೊಳ್ಳಿಲ್ಲ. ಇವರು ಯಾರಿಗೆ ಮಾಡಿದ್ರಂದ್ರೆ ಭಾರತೀಯ ವರ್ತಕರಿಗೆ ಮಾರಾಟ ಮಾಡಿದ್ರು. ಕಳ್ಳ ಸಾಗಾಣಿಕೆ ಮಾಡ್ಬೇಕಂದ್ರು. ನೋಡಿ, ಬ್ರಿಟಿಷರ ಸಿದ್ಧಾಂತವನ್ನ ವಿರೋಧ ಮಾಡ್ತಾನೆ ಸಿರಾಜುದ್ದೌಲ್. ಸಿರಾಜುದ್ದೌಲ್ ಅಂತಾನೆ, ಇದೆಂತ ಸಿದ್ಧಾಂತ ಅಂತ ನಾವು, ಇದೆಂತ ಸಿದ್ಧಾಂತ ರೀ, ನಾವು ಕೊಟ್ಟಿರ್ತಕ್ಕಂತ ದಸ್ತಕಗಳನ್ನ ಭಾರತೀಯ ವರ್ತಕರಿಗೆ ಮಾರ್ಕೊಳ್ಳೋದು ಏನದು ಅಂತದು? ತಾವು ಟ್ಯಾಕ್ಸ್ ಕಟ್ಟಂಗಿಲ್ಲ, ಇಲ್ಲಿ ಭಾರತೀಯರು ಟ್ಯಾಕ್ಸ್ ಕಟ್ಟಂಗಿಲ್ಲ ಅಂತಂದ್ರೆ ನಮ್ಮ ಸರ್ಕಾರ ಹೆಂಗ್ ನಡಿಬೇಕು? ತಮ್ಮ ಕೊಟ್ಟಿರ್ತಕ್ಕಂಥ ದಸ್ತಕಗಳನ್ನ, ಉಚಿತ ಪಾಸ್ಬುಕ್ಗಳನ್ನ ಇವರು ಭಾರತೀಯರಿಗೆ ಮಾರಾಟ ಮಾಡ್ಕೊಂಡ್ರು, ಅರ್ಧ ರೇಟಿಗೆ ಮಾರಾಟ ಮಾಡಿದ್ರು. ಅವ್ರು 500 ರೂಪಾಯಿ ವರ್ಷಕ್ಕೆ ಟ್ಯಾಕ್ಸ್ ಕಟ್ತಿದ್ರಂದ್ರ ಇವರು 250 ರೂಪಾಯಿ ಇಸ್ಕೊಂಡ್ಬಿಡೋರು. ನಿಮ್ಗೆ 250 ರೂಪಾಯಿ, ನಮ್ಗೆ 250 ರೂಪಾಯಿ ಕೊಡ್ರಿ, ಈ ಉಚಿತ ಪಾಸ್ಬುಕ್ ಗಳನ್ನ ತೋರಿ, ನೀವು ದಯವಿಟ್ಟು ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ಟಬೇಡ್ರಿ ಅಂತ. ಇದರಿಂದ ಪರೋಕ್ಷ ಯಾರನ್ನ ಸಿಟ್ಟು ಬಂತು. ಪರೋಕ್ಷ ಯಾರಂತಾನೆ, ನಾವು ಕೊಟ್ಟಿರ್ತಕ್ಕಂಥ ದಸ್ತಕಗಳನ್ನ ನೀವು ಭಾರತೀಯ ವ್ಯಾಪಾರಸ್ಥರಿಗೆ ಯಾಕೆ ಮಾರಾಟ ಮಾಡಕತ್ತೀರಿ? ಇದರಿಂದ ಸರ್ಕಾರಕ್ಕೆ ನಷ್ಟ ಆಗ್ತದೆ, ನನಗೆ ಬರ್ಬೇಕಾಗಿರುವಂತ ಖಜಾನೆಗೆ ದುಡ್ಡು ಬರಂಗಿಲ್ಲ ಅಂತ ಸಿರಾಜುದ್ದೌಲ ಬ್ರಿಟಿಷರಿಗೆ ಪ್ರಶ್ನೆ ಮಾಡ್ತಾನೆ. ಅವಾಗ ಈ ಬ್ರಿಟಿಷರಂತಾರ, ನೀ ಕೊಟ್ಟಿದ್ದಲ್ಲ, ಇದು ಪರೋಕ್ಷ ಕೊಟ್ಟಿರ್ತಕ್ಕಂಥದ್ದು. ಅವ ಕೇಳಿ ನಮಗೆ, ಪರೋಕ್ಷರ ಇಲ್ಲ, ಸತ್ತು ಹೋಗ್ಯಾನವ, ಪರೋಕ್ಷರ ಇಲ್ಲವ. ಅವ ಕೇಳಿ ಅಂದ್ರ ನನ್ನ ಏರಿಯಾ ಅಂತ ನಾವು, ನನ್ನ ಪ್ರದೇಶ ಇದು, ನನ್ನ ಪ್ರದೇಶದಲ್ಲಿ ನಾ ಪ್ರಶ್ನೆ ಮಾಡ್ತೀನಿ, ಒಂದು ರಾಜಕೀಯವಾಗಿ, ಒಂದು ಆರ್ಥಿಕವಾಗಿ. ಅಷ್ಟೇ ಅಲ್ಲ, ಕೋಟೆ ಕಟ್ತಿರ್ತಾರ ಅವ್ರು. ಕೋಟೆ ಕಟ್ಟಲು ನಿರಾಕರಣೆ. ಈ ಪಶ್ಚಿಮ ಬಂಗಾಳದಲ್ಲಿ ಹುಗ್ಲಿ ನದಿ ದಡ ಅದು. ಈ ಹುಗ್ಲಿ ನದಿಯ ದಡದ ಮೇಲೆ ಒಂದು ಕೋಟೆಯನ್ನು ಕಟ್ತಾರೆ. ಆ ಕೋಟೆ ಹೆಸರೇನಂದ್ರ ಪೋರ್ಟ್ ವಿಲಿಯಂ ಕೋಟೆ ಅಂತ. ಪೋರ್ಟ್ ವಿಲಿಯಂ ಕೋಟೆ.
ಫೋರ್ಟ್ ವಿಲಿಯಂ ಕೋಟೆ ನದಿಯ ದಡದ ಮೇಲೆ, ಹುಗ್ಲಿ ನದಿಯ ದಡದ ಮೇಲೆ ಒಂದು ಕೋಟೆಯನ್ನು ಕಟ್ತಾರೆ. ಹುಗ್ಲಿ ನದಿಯ ದಡದ ಮೇಲೆ ಫೋರ್ಟ್ ವಿಲಿಯಂ ಕೋಟೆಯನ್ನು ಕಟ್ತಾ ಇರ್ತಾರೆ. ಮೂರು ನಗರಗಳು ಸುತನಾತಿ, ಕ್ಯಾಲಿಕಟ್ಟ, ಗೋವಿಂದಪುರ. ಆ ಸುತನಾತಿ, ಕ್ಯಾಲಿಕಟ್ಟ, ಗೋವಿಂದಪುರ ಅನ್ನುವಂತ ಮೂರು ಹಳ್ಳಿಗಳನ್ನು ಸೇರಿಸಿ ಆಲ್ರೆಡಿ ಕೋಟೆ ಕಟ್ಟ್ಯಾರ 1696ರಲ್ಲಿ. ಆ ಕೋಟೆ ರಿಪೇರಿ ಮಾಡ್ತಿದ್ರು. ರಿಪೇರಿ ಮಾಡುವಂತ ಸಮಯದಲ್ಲಿ ಸಿರಾಜುದ್ದೌಲ್ ಕೋಟೆಯ ಪಕ್ಕದಲ್ಲಿ ಆತ ವಿಹಾರಕ್ಕೆ ಹೊಂಟಿದ್ದ, ವಾಕಿಂಗ್ ಮಾಡ್ತಾ ಇದ್ದ. ವಾಕಿಂಗ್ ಮಾಡುವಂತ ಸಮಯದಲ್ಲಿ, ವಿಹಾರಕ್ಕೆ ಹೋಗುವಂತ ಸಮಯದಲ್ಲಿ ಆತ ಪ್ರಶ್ನೆ ಮಾಡ್ತಾನೆ. ಏನ್ ಪ್ರಶ್ನೆ ಮಾಡಿದ ಅಂತಂದ್ರ, ನೀವು ಯಾರ ಪರ್ಮಿಷನ್ ತಗೊಂಡು ಕೋಟೆ ಕಟ್ತಾ ಇದ್ದೀರಿ? ನಿಮ್ ಪರ್ಮಿಷನ್ ಕೊಟ್ಟವ್ರು ಯಾರು? ನಿಮ್ಗೆ ಏನ್ ಅಧಿಕಾರ ಇದೆ? What is your authority ಅಂತ ಕೇಳ್ತಾನ ಅವ್ನು. ಪ್ರಶ್ನೆ ಮಾಡ್ತಾನೆ, ನೀವೇನ ರಾಜರೇ? ಯಾರು ನೀವು? ಭಾರತ ದೇಶಕ್ಕೆ ವ್ಯಾಪಾರಕ್ಕಾಗಿ ಬಂದವ್ರು ನೀವು, ತಕ್ಕಡಿ ತಗೊಂಬಂದವ್ರು ನೀವು, ವ್ಯಾಪಾರ ಮಾಡ್ಲಕ್ ಬಂದವ್ರು ನೀವು. What is your authority? ನಿಮ್ಗೆ ಏನ್ ಅಧಿಕಾರ ಇದೆ? ನಾ ದಿನ ರಾಜ ಮಹಾರಾಜ ನಿಮ್ಗೆ ಬೆಂಬಲ ಕೊಡ್ತೀನ, ನಿಮ್ಗೆ ಪ್ರೋತ್ಸಾಹ ಕೊಡ್ತೀನಿ ನಾನು, ಮೊದಲ ಕೋಟೆಯನ್ನು ಕೆಡವ್ರಿ. ಅವಾಗ ಅವ್ರಂತಾರ, ಇಲ್ಲ ಫ್ರೆಂಚರ್ನ ಮೇಲೆ ದಾಳಿ ಮಾಡುವ ಸಾಧ್ಯತೆಗಳದಾವ, ಆ ಉದ್ದೇಶಕ್ಕಾಗಿ ನಾವು ಕೋಟೆ ಕಟ್ಟಕತ್ತೀವಿ ಅಂತ. ಮೊದಲ ಕೋಟೆ ಕೆಡೋರು ನೀವು, ಒಂದ್ ವೇಳೆ ಕೋಟೆಯನ್ನು ಮುಂದುವರಿಸಿದ್ರೆ ನಿಮ್ಮ ಮೇಲೆ ದಾಳಿ ಮಾಡ್ತೀನಿ ಅಂತ. ಆದ್ರೆ ಅವ್ರು ಕೋಟೆ ಕೆಡುವುದ ಏನೋ ಕೋಟೆ ಕೆಡಂಗಿಲ್ಲ. ಅವರು ಕಂದಕ ಹಡ್ತಿರ್ತಾರೆ. ಆ ಒಂದು ಕೋಟೆಯ ಸುತ್ತಲೂ ಕಂದಕ ಹಡ್ಡದು, ನೀರನ್ನು ಬಿಡುದು, ಜಲಚರ ಪ್ರಾಣಿಗಳನ್ನು ಬಿಡುದು, ವಿಷಪೂರಿತವಾದ ಹಾವುಗಳನ್ನ, ಮೊಸಳೆಗಳನ್ನ, ಆಮೆಗಳನ್ನ ಬಿಡ್ತಾ ಇದ್ರು. ಇದನ್ನ ನೋಡಿ ಯಾರು ಸಿರಾಜುದ್ದೌಲ್ ಪ್ರಶ್ನೆ ಮಾಡ್ತಾನೆ. ಏನು ಪ್ರಶ್ನೆ ಮಾಡಿದಂದ್ರ, ಕೋಟೆ ಕಟ್ಟಕ್ ನೀವು ಯಾರು, ಯಾಕೆ ಕೋಟೆ ಕಟ್ತಾ ಇದ್ದೀರಿ? ಒಂದ್ ವೇಳೆ ನೀವು ಇದನ್ನ ಮುಂದುವರಿಸಿದ್ರೆ ನಿಮ್ಮ ಮೇಲೆ ದಾಳಿ ಮಾಡ್ತೀನಿ ಅಂದಾಗ ಅವ್ರು ಮುಂದುವರಿಸ್ತಾರ, ದಾಳಿ ಮಾಡ್ತಾನ. 1756 ಜೂನ್ 23ರಂದು ಯಾವ ಪ್ರದೇಶದ ಮೇಲೆ ಅಂದ್ರೆ ಕಾಶಿಂ ಬಜಾರ ಮತ್ತು ಕಲ್ಕತ್ತಾದ ಮೇಲೆ ದಾಳಿ ಮಾಡಿ ಅಲ್ಲಿರುವ ಸಿಕ್ಕ ಸಿಕ್ಕ ಬ್ರಿಟಿಷ್ ಅಧಿಕಾರಿಗಳನ್ನು ಕೊಚ್ಚಿ 146 ಬ್ರಿಟಿಷ್ ಅಧಿಕಾರಿಗಳನ್ನು ತಂದು 15 ಇಂಟು 18, ಈ 15 ಇಂಟು 18 ಅನ್ನುವಂಥ ಸಣ್ಣ ಕೊಠಡಿಯಲ್ಲಿ ಆ 146 ಬ್ರಿಟಿಷ್ ಅಧಿಕಾರಿಗಳನ್ನು ತಂದು ಕೊಠಡಿಯಲ್ಲಿ ಹಾಕಿಬಿಡ್ತಾನೆ. 1756 ಜೂನ್ 23 ರಾತ್ರಿ 6 ಗಂಟೆಯಿಂದ ಮಾರ್ನಿಂಗ್ 6 ಗಂಟೆಯವರೆಗೆ ಅತ್ಯಂತ ಚಿಕ್ಕದಾಗಿರುವಂತ ಕೊಠಡಿಯಲ್ಲಿ 146 ಜನರನ್ನ ಒತ್ತಾಯಪೂರ್ವಕವಾಗಿ ಬಂಧಿಸಿದಾಗ 146 ಜನರಲ್ಲಿ 123 ಜನ ಸತ್ತು ಹೋಗ್ತಾರೆ, 23 ಜನ ಮಾತ್ರ ಬದುಕುಳಿತಾರೆ. 123 ಜನ ಸತ್ರು, ಇನ್ನು 23 ಜನ ಮಾತ್ರ ಬದುಕುಳಿತಾರೆ. ಆ 23 ಜನರಲ್ಲಿ ಒಬ್ಬ ಡಾಕ್ಟರ್ ಇದ್ದ, ಅವನ ಹೆಸರು ಹಾಲ್ವೇಲ್ ಅನ್ನುವಂತ ಡಾಕ್ಟರ್. ಈ 23 ಜನರಲ್ಲಿ ಹಾಲ್ವೇಲ್ ಅನ್ನುವಂತ ಡಾಕ್ಟರ್ ಹೇಳ್ತಾನೆ, ಏನು ಅಂದ್ರೆ ಇದೊಂದು ಕಪ್ಪು ಕೋಣೆಯ ದುರಂತ, ಇದೊಂದು ಬ್ಲಾಕ್ ಹೋಲ್ ಟ್ರಾಜಿಡಿ.
ನನ್ನ ಜೀವನದಲ್ಲಿ ನೋಡಬಾರದಂತ ದೃಶ್ಯವನ್ನು ನೋಡಿದೆ. ಆ ಒಂದು ಸಾಯುವಂತ ಆಕ್ರಂದನ, ಅಲ್ಲಿ ಜನರು ನರಳುತ್ತಾ ಇರುವಂತ ಸನ್ನಿವೇಶ ನನ್ನ ಜೀವನದ ಮರೆಯಕ್ ಸಾಧ್ಯ ಇಲ್ಲ ಅಂತೇಳಿ ಹಾಲ್ವೇಲ್ ಅನ್ನುವಂತ ಡಾಕ್ಟರ್ ಏನಂತಾನಂದ್ರೆ, ಇದೊಂದು ಬ್ಲಾಕ್ ಹೋಲ್ ಟ್ರಾಜಿಡಿ, ಕಪ್ಪು ಕೋಣೆಯ ದುರಂತ. 1756 ಜೂನ್ 23ರಂದು ಸಿರಾಜುದ್ದೌಲನ ಕಾಸಿಂ ಬಜಾರ್ ಕಲ್ಕತ್ತಾದ ಮೇಲೆ ದಾಳಿ ಮಾಡಿ ಅಲ್ಲಿರುವ ಬ್ರಿಟಿಷ್ ಅಧಿಕಾರಿಗಳನ್ನು ಕೊಚ್ಚಿ ಹಾಕಿ 146 ಬ್ರಿಟಿಷ್ ಅಧಿಕಾರಿಗಳನ್ನು ಹೊತ್ಕೊಂಡ್ಬಂದು ಆ ಸಣ್ಣದಾಗಿರುವಂತ ಕೊಠಡಿಯಲ್ಲಿ ಬಂಧಿಸಿದಾಗ ಸಾಯಂಕಾಲ 6 ಗಂಟೆಯಿಂದ ಮಾರ್ನಿಂಗ್ 6 ಗಂಟೆಯ ಒಳಗಾಗಿ 123 ಜನ ಸಾಯ್ತಾರೆ, 23 ಜನ ಮಾತ್ರ ಬದುಕುಳಿತಾರೆ. ಆ 23 ಜನರಲ್ಲಿ ಹಾಲ್ವೆಲ್ ಅನ್ನುವಂತ ಡಾಕ್ಟರ್ ಇದೊಂದು ಕಪ್ಪು ಕೋಣೆಯ ದುರಂತ ಅಂತಂದಾಗ ಬ್ರಿಟಿಷ್ ಸಾಮ್ರಾಜ್ಯಕ್ಕೆ ಇದು ಹಿನ್ನಡೆ ಆಯಿತು. ಪಶ್ಚಿಮ ಬಂಗಾಳ ಬೆಚ್ಚ ಬೀಳ್ತದೆ. ಉತ್ತರ ಭಾರತದಲ್ಲಿ ಸಂದೇಶ ಇಡೀ ಉತ್ತರ ಭಾರತ ದೇಶ ತುಂಬೆಲ್ಲ ಈ ಸಂದೇಶ ಸಾರ್ತದ. ಅವಾಗ ಬ್ರಿಟಿಷರು ಏನ್ ಮಾಡಿದ್ರು ಅಂದ್ರ, ಇದನ್ನ ಹತ್ತಿಕ್ಬೇಕು, ಹೆಂಗಾರ ಮಾಡಿ ಈತನನ್ನ ಶಮನ ಮಾಡಬೇಕು ಅಂತ ಹೇಳಿ ದಕ್ಷಿಣ ಭಾರತದಲ್ಲಿರುವಂತ ರಾಬರ್ಟ್ ಕ್ಲೈವ್ನಿಗೆ ಪತ್ರ ಬರೀತಾರೆ. ಪ್ರೀತಿಯ ರಾಬರ್ಟ್ ಕ್ಲೈವನೇ, ಉತ್ತರ ಭಾರತದಲ್ಲಿ ನಮ್ಮ ಸಾಮ್ರಾಜ್ಯ ನಾಶ ಆಗ್ತಾ ಇದೆ, ನೀ ಏಕೆ ನಮ್ಮ ಸಾಮ್ರಾಜ್ಯ ಕಡೆ ಬರಬಾರದಂದಾಗ ರಾಬರ್ಟ್ ಕ್ಲೈವ್ ನೇರವಾಗಿ ಬರ್ತಾನ. ಬಂದು ಈ ಎಲ್ಲ ದೃಶ್ಯವನ್ನು ನೋಡ್ತಾನ, ಅವೆಲ್ಲವುಗಳನ್ನ ಅಂತ್ಯ ಸಂಸ್ಕಾರ ಮಾಡ್ತಾನ. ಅಂತ್ಯ ಸಂಸ್ಕಾರ ಮಾಡಿ 1757 ಫೆಬ್ರವರಿ 9ನೇ ತಾರೀಕು 1757 ಫೆಬ್ರವರಿ 9ರಂದು ಆ ಸಿರಾಜುದ್ದೌಲನಿಗೆ ಮೀಟ್ ಆಗಿ ಸಿರಾಜುದ್ದೌಲನೊಂದಿಗೆ ಒಂದು ಒಪ್ಪಂದ ಮಾಡ್ಕೊತಾನ. ಆ ಒಪ್ಪಂದ ಹೆಸರು ಅಲಿಗರ್ ಒಪ್ಪಂದ ಅಂತ. ಅಲಿಗರ್ ಒಪ್ಪಂದ ಅಥವಾ ಅಲಿನಗರ್ ಒಪ್ಪಂದ ಅಂತ ಕರಿತೀವಿ. ಆ ಅಲಿನಗರ್ ಒಪ್ಪಂದದಲ್ಲಿ ಅವನು ಏನ್ ಹೇಳ್ತಾನಂದ್ರ, 49 ವರ್ಷದ ರಾಬರ್ಟ್ ಕ್ಲೈವ ಅವನ್ ರಿಕ್ವೆಸ್ಟ್ ಮಾಡ್ಕೊತಾನ. ಏನಂದ್ರೆ, ನಮ್ಮಿಂದ ತಪ್ಪಾಗಿದೆ, ಕ್ಷಮೆ ಇರಲಿ, ನಾವು ತಪ್ಪು ಮಾಡಿದೆವು, ನಮ್ಮಿಂದ ತಪ್ಪಾಗಿದೆ, ದಯವಿಟ್ಟು ಕ್ಷಮೆ ಇರಲಿ, ನಾವಿನ್ನು ಮುಂದೆ ಯಾವತ್ತೂ ನಾವು ತಪ್ಪು ಮಾಡಂಗಿಲ್ಲ, ನೀನು ಈ ಭಾಗದ ರಾಜ ಅದಿ, ನವಾಬ್ ಅದಿ, ದಯವಿಟ್ಟು ನಮಗೆ ನೀನು ಏನಪ್ಪಾ ಅಂದ್ರ ಇನ್ನು ಮುಂದೆ ನಮ್ಮ ಮೇಲೆ ನೀನೇ ಆಳ್ವಿಕೆ ಮಾಡು, ನಿನ್ ಮಾತು ನಾವು ಮೀರಂಗಿಲ್ಲ ಅಂತ ಹೇಳಿ ಈ 49 ವರ್ಷದ ಹರಿಯ ಏನು ವೃದ್ಧನಾಗಿರುವಂತ ರಾಬರ್ಟ್ ಕ್ಲೈವ್ ಅವನು ರಿಕ್ವೆಸ್ಟ್ ಮಾಡ್ಕೊಂಡಾಗ ನಮ್ಮ ಮಂದಿ ಬಹಳಷ್ಟು ಅನುಕಂಪದ ಮಂದಿ. ವೈರಿ ಬಂದು ಶರಣಾಗತಿ ಆದಾಗ ಅತ್ಯಂತ ಅನುಕಂಪದಿಂದ ಅತ್ಯಂತ ಪ್ರೀತಿಯಿಂದ ಅವನಿಗೆ ಏನ್ ಹೇಳ್ತಾರಂದ್ರ, ಆಯ್ತು ನನ್ನಿಂದನೂ ತಪ್ಪಾಗಿದೆ, ಈ 146 ಜನರಲ್ಲಿ 123 ಜನ ಏನ್ ಸತ್ತಾರಲ್ಲ ಅವ್ರಿಗೆ ಪರಿಹಾರ ಕೊಡ್ತೀನಿ, ಕೋಟೆ ಕಟ್ಲಕ್ ಅವಕಾಶ ಕೊಡ್ತೀನಿ, ಅಷ್ಟೇ ಯಾಕೆ ಕೋಟೆಯ ಕಟ್ಟಲು ಬೇಕಾಗಿರುವಂತ ಕಚ್ಚಾ ಸಾಮಗ್ರಿಗಳನ್ನು ಕೂಡ ನಾನೇ ಕೊಡ್ತೀನಿ ಅಂದವ. ಕಚ್ಚಾ ಸಾಮಗ್ರಿಗಳು ನಾನೇ ಕೊಡ್ತೀನಿ. ನೋಡಿ ನಮ್ಮ ರಾಜ್ಯ ಅಂತ ಮನುಷ್ಯ, ಕಚ್ಚಾ ಸಾಮಗ್ರಿಗಳ ನಾನೇ ಕೊಡ್ತೀನಿ, ಕೋಟೆ ಕಟ್ಲಕ್ ಅವಕಾಶ ಕೊಡ್ತೀನಿ, 123 ಜನರ ಸಾವಿಗೆ ಪರಿಹಾರ ಕೊಡ್ತೀನಿ ಅಂತ ಹೇಳಿ ಒಪ್ಪಂದ ಆಯ್ತು. ಮುಂದೆ ನಮ್ಮ ಮೇಲೆ ನೀವು ದಾಳಿ ಮಾಡಬಾರದು, ನಿಮ್ಮ ಮೇಲೆ ನಾವು ದಾಳಿ ಮಾಡಂಗಿಲ್ಲ, ಪರಸ್ಪರ ಯುದ್ಧ ಕೈದಿಗಳನ್ನು ಬಿಡುಗಡೆ ಮಾಡ್ರಿ, ಅತ್ಯಂತ ಶಾಂತಿಯಿಂದ ಪಶ್ಚಿಮ ಬಂಗಾಳದಲ್ಲಿ ನಾವು ನೀವು ಸಹಕಾರದಿಂದ ಸಹಬಾಳ್ವೆಯಿಂದ ಜೀವನವನ್ನು ಮಾಡೋಣ ಅಂತ ಹೇಳಿ ಇಬ್ಬರ ನಡುವೆ ಒಪ್ಪಂದ ಆಗ್ತದ. ಅದನ್ನ ಅಲಿಗರ್ ಒಪ್ಪಂದ, ಅಲಿನಗರ್ ಒಪ್ಪಂದ ಅಂತ ಕರೀತಾರೆ. ಒಪ್ಪಂದ ಮುಗಿಸ್ಕೊಂಡು ರಾಬರ್ಟ್ ಕ್ಲೈವ ಕಲ್ಕತ್ತಾ ಕೋಟೆಗೆ ಬರ್ತಾನ. ಕಲ್ಕತ್ತಾ ಕೋಟೆಗೆ ಬಂದಾಗ ಅಲ್ಲಿರುವಂತ ಬ್ರಿಟಿಷ್ ಉಪ ಗವರ್ನರ್ಗಳು ಬೈತಾರ ಅವನಿಗೆ. ಏನ್ ಬೈತಾರ ಅಂದ್ರ, ನಿನ್ನನ್ನ ಬಹಳ ದೊಡ್ಡ ರಾಜ್ಯ ಅನ್ಕೊಂಡಿದ್ದೇವು ನಾವು, ಬಹಳ ಸುಲ್ತಾನ್ ಅನ್ಕೊಂಡಿದ್ದೆವು, ನಮ್ಮನ್ನ ರಕ್ಷಣೆ ಮಾಡ್ತಾನ ಅನ್ಕೊಂಡಿದ್ದೆವು, ಆದ್ರ ನೀವು ನಮ್ಮ ಬ್ರಿಟಿಷ್ ಸಾಮ್ರಾಜ್ಯಕ್ಕೆ ಮೋಸ ಮಾಡಿದಿರಿ ಅಂದಾಗ ರಾಬರ್ಟ್ ಕ್ಲೈವ್ ಹೇಳ್ತಾನೆ, ಹಾಗಾದ್ರೆ ಏನ್ ಮಾಡ್ಬೇಕಿತ್ತು? ಸೇಡ್ ತೀರ್ಸ್ಕೋಬೇಕಿತ್ತು. ಸೇಡ್ ತೀರ್ಸ್ಕೋಬೇಕಾದ್ರ ನಮ್ಮ ಕಡೆ ಬರೀ 2200 ಸೈನ್ಯ ಅದ, ಅವ್ರ ಕಡೆ 50,000 ಸೈನ್ಯ ಇದೆ. ನಮ್ ಕಡೆ 2200 ಸೈನ್ಯ ಅದ, ಅವ್ರ ಕಡೆ 50,000 ಸೈನ್ಯ ಇದೆ. ಅದು ಮದ ಏರಿದ ಆನೆ, ಅವನ ಕಡೆ ಸಾಕಷ್ಟು ಆನೆಗಳು ಒಂಟೆಗಳದಾವ. ಒಂದ್ ವೇಳೆ ನಮ್ಮ ಮೇಲೆ ಏನಾದ್ರೂ ದಾಳಿ ಮಾಡಿದ್ರ ನಾವೆಲ್ಲ ಸತ್ತು ಹೋಗ್ತೀವಿ. ಅದಕ್ಕ ಮುಂದಿನ ವರ್ಷ 1757 ಜೂನ್ 23ನೇ ತಾರೀಕ ಅವನನ್ನು ಯುದ್ಧ ಭೂಮಿಯಲ್ಲಿ ಕೊಲೆಯಾಗಿ ಯುದ್ಧ ಭೂಮಿಯಲ್ಲಿ ಆತನ ಹೆಣವನ್ನು ನೋಡದಿದ್ರೆ ನಾನು ರಾಬರ್ಟ್ ಕ್ಲೈವ್ನೇ ಅಲ್ಲ ಅಂತೇಳಿ ಆತ ಪ್ರತಿಜ್ಞೆ ಮಾಡ್ತಾನೆ ತನ್ನ ಎಲ್ಲ ಅಧಿಕಾರಿಗಳ ಮುಂದೆ. ಅಂದ್ರೆ ಕುತಂತ್ರದಿಂದ ಮೋಸದಿಂದ ಸದೆಬಡಿಯುವ ಒಂದು ತಂತ್ರಗಾರಿಕೆಯನ್ನು ಬಳಸ್ತಾನೆ ರಾಬರ್ಟ್ ಕ್ಲೈವ್. ಮುಂದೆ ಆ ಒಂದು ವರ್ಷ ಏನ್ 1756ರಿಂದ 1757 ಅದಲ್ಲ, ಆ ಒಂದು ವರ್ಷದಲ್ಲಿ ಆತನ ಎಲ್ಲ ವೈರಿಗಳನ್ನ ಸಂಗ್ರಹ ಮಾಡ್ತಾನೆ. ಗಸ್ತಿ ಬೇಗಮನ ಕರೆಸ್ತಾನೆ, ಶೌಕತ್ ಜಂಗನ ಕರೆಸ್ತಾನೆ, ಜಗತ್ ಸೇಟನ ಕರೆಸ್ತಾನೆ. ಆಮೇಲೆ ಬ್ಯಾಂಕರ್ ಆಗಿರುವ ಜಗತ್ ಸೇಟ, ರಾಜವಲ್ಲಭ, ರಾಜ ದುರ್ಲಭ, ಮಾಣಿಕ್ ಚಂದ, ಎಲ್ಲ ಅವನ ವೈರಿಗಳು. ಎಷ್ಟು ವೈರಿಗಳದಾವ ಎಲ್ಲ ವೈರಿಗಳನ್ನ ಮೀಟಿಂಗ್ ಮಾಡ್ತಾನೆ. ಮೀಟಿಂಗ್ ಮಾಡಿ ಅವರನ್ನು ಕರೆಸ್ತಾನೆ, ಅವ್ರ ಜೊತೆ ಮೀಟಿಂಗ್ ಮಾಡ್ತಾನೆ. ಮೀಟಿಂಗ್ ಮಾಡಿ ಅವ್ರಿಗೆ ಹೇಳ್ತಾನೆ, ನಾವ್ ಹೆಂಗ್ ಅವನನ್ನು ಹೊಡಿಬಹುದು ಅಂತ. ಆ ಗಸ್ತಿ ಬೇಗಂ ಹೇಳ್ತಾಳೆ, ಹೊಡಿದ ಸೆಕೆಂಡರಿ, ನಾವ್ ಏನಾದ್ರೂ ಮೀಟಿಂಗ್ ಮಾಡಿ ಒಂದ್ ಸುದ್ದಿ ಗೊತ್ತಾದ್ರೆ ನಾವು ಸತ್ ಹೋಗ್ತೀವಿ. ಅವ್ನ್ ಹೊಡಿದೋ ಸೆಕೆಂಡರಿ ಅದು. ಒಂದ್ ವೇಳೆ ಈ ಮೀಟಿಂಗ್ ಮಾಡಿ ಒಂದ್ ಬರೇ ಸುದ್ದಿ ಗೊತ್ತಾದ್ರೂ ಬಿಡಂಗಿಲ್ಲ ಅವ, ನಮ್ಮನ್ನ ಆನಿ ಕಾಲಿಗೆಟ್ಟು ತುಳಿಸಿ ಬಿಡ್ತಾನ ಅವ. ಅಟ್ಟ ಡೇಂಜರ್ ಮನುಷ್ಯ ಅದ ನಾವು. ಮತ್ ಏನ್ ಮಾಡೋದು? ಅವನಿಗೊಬ್ಬ ಬಲಗೈ ಬಂಟ ಅದಾನ, ಬಹಳ ಪ್ರಾಮಾಣಿಕ ವ್ಯಕ್ತಿ ಅದಾನ, ಅವನ್ ಕರ್ಸೋನ್. ಅವನು ಪ್ರಾಮಾಣಿಕ ವ್ಯಕ್ತಿ ಯಾರಂತಂದ್ರ ಈ ಸಿರಾಜುದ್ದೌಲನ ಬಲಗೈ ಬಂಟ ಯಾರು ಅಂತಂದ್ರ ಮೀರ್ ಜಾಫರ್. ಈ ಮೀರ್ ಜಾಫರ್ ಅನ್ನುವಂತ ವ್ಯಕ್ತಿಯನ್ನು ಕರೆಸ್ತಾರೆ. ಕರೆಸಿ ಅವನಿಗೆ ಹೇಳ್ತಾರೆ, ನಿನಗೆ ಬಂಗಾರ ಕೊಡ್ತೀವಿ, ನಿನಗ ಆನೆಗಳನ್ನು ಕೊಡ್ತೀವಿ, ಒಂಟೆಗಳನ್ನು ಕೊಡ್ತೀವಿ, ಆಸ್ತಿ ಕೊಡ್ತೀವಿ, ಏನ್ ಕೊಡ್ತೀವಿ ಅಂದ್ರೂ ಒಪ್ಪುಕೊಳ್ಳಂಗಿಲ್ಲ. ಫೈನಲ್ ಆಗಿ ನಿನ್ನನ್ನ ಬಂಗಾಳದ ನವಾಬನನ್ನಾಗಿ ನೇಮಕ ಮಾಡ್ತೀವಿ ಅಂದಾಗ ಮೀರ್ ಜಾಫರ್ ಹ್ಞೂ ಅಂದ. ಮೀರ್ ಜಾಫರ ಅತ್ಯಂತ ಪ್ರಾಮಾಣಿಕ ಅಂತ ನಂಬಿದ್ದ ಸಿರಾಜುದ್ದೌಲನನ್ನ ಕುತಂತ್ರಕ್ಕೆ ಮೋಸಕ್ಕೆ ಬಲಿಯಾಗಿರುವಂತ ಮೀರ್ ಜಾಫರ ಬಂಗಾಳದ ನವಾಬನಾಗಿ ಅಧಿಕಾರ ಸ್ವೀಕಾರ ಮಾಡ್ತೀನಿ ಅನ್ನುವಂತ ಆಶೆಯೊಂದಿಗೆ 1757 ಜೂನ್ 23ನೇ ತಾರೀಕ ಪಶ್ಚಿಮ ಬಂಗಾಳದ 24 ಪರಗಣ ಪ್ರದೇಶದ ಜಿಲ್ಲೆಯ ಸ್ಥಳವಾಗಿರುವಂತ ಪಲಾಸಿ, ಪಲಾಸಿ ಅಂದ್ರು ಒಂದೇ, ಪ್ಲಾಸಿ ಅಂದ್ರು ಒಂದೇ, ಅಂತ ಪ್ಲಾಸಿ ಅನ್ನುವಂಥ ಸ್ಥಳದಲ್ಲಿ ಈ 50,000 ಸೈನ್ಯ ವರ್ಸಸ್ ಈ 2200 ಸೈನ್ಯಗಳ ಮಧ್ಯದಲ್ಲಿ ಯುದ್ಧ ಪ್ರಾರಂಭ ಆಯಿತು. ಯುದ್ಧದಲ್ಲಿ ಸಿರಾಜುದ್ದೌಲ್ ಹೇಳಿದ, ಕೇವಲ ಒಂದೇ ಒಂದು ಗಂಟೆಯಲ್ಲಿ ಅವನ ಸೈನ್ಯವನ್ನ ನಾಶ ಮಾಡ್ತೀನಿ ನಾನು, ಅಷ್ಟು ಪರಾಕ್ರಮದಿಂದ ನಾನು ಬೆಳಗ್ತಾ ಇದ್ದೇನೆ ಅಂತೇಳಿ ಸಿರಾಜುದ್ದೌಲ 1757 ಜೂನ್ 23ರಂದು ಆ ಪಶ್ಚಿಮ ಬಂಗಾಳದ 24 ಪರಗಣ ಪ್ರದೇಶಗಳ ಜಿಲ್ಲೆಯಾಗಿರುವಂತ ಆ ಪಲಾಸಿ ಅಥವಾ ಪ್ಲಾಸಿ ಅನ್ನುವಂಥ ಸ್ಥಳದಲ್ಲಿ ಯುದ್ಧ ನಡೀತದ. ಅರ್ಧ ಗಂಟೆ ಆದ್ರೂ ಕೂಡ ಒಂದೇ ಒಂದು ಸೈನ್ಯ ಮುಂದೆ ಹೋಗ್ತಾ ಇಲ್ಲ, ಮೂವ್ ಆಗ್ತಾ ಇಲ್ಲ. ಇದನ್ನ ಕಂಡು ಅತ್ಯಂತ ಭಯದಿಂದ ಸಿರಾಜುದ್ದೌಲ್ ಅಂತಾನ, ಏನೋ ಮೋಸ ಆಗ್ತಾ ಇದೆ ಇಲ್ಲಿ, ನಮ್ಮ ಸೈನ್ಯ ಮೂವ್ ಆಗ್ತಾ ಇಲ್ಲ ಅಂದಾಗ ಈ ಮೀರ್ ಜಾಫರ್ ಕೇಳ್ತಾನೆ, ಯಾಕೆ ಮೀರ್ ಜಾಫರ ನಮ್ಮ ಸೈನ್ಯವನ್ನು ಮೂವ್ ಮಾಡ್ತಾ ಇಲ್ಲ ಅಂದಾಗ ಅವನು ಮಾತಾಡಂಗಿಲ್ಲ. ಆಗ ಮೀರ್ ಜಾಫರ್ನ ಮಗನಾಗಿರುವಂತ ಮೀರ್ ಮಿರಾರ್ ಅನ್ನುವಂತ ವ್ಯಕ್ತಿ ಆತನಿಗೆ ಕಬ್ಬಿಣದ ರಾಡಿನಿಂದ ಅವನ ತಲೆಗೆ ಹೊಡಿತಾನೆ ಹಿಂದೆ. ಅವನ ತಲೆ ಹೊಡೆದಾಗ ಅವನು ಮೂರ್ಛೆ ಬೀಳ್ತಾನ. ಅವನು ತನ್ನ ಮೂರ್ಛೆ ಬಿದ್ದ ತಕ್ಷಣ ಮತ್ತೆ ಎದ್ದು ಓಡಾಕ್ ಶುರು ಮಾಡ್ತಾನ. ಅವಾಗ ಹರಿತವಾದ ಕತ್ತಿಯನ್ನು ತೆಗೆದುಕೊಂಡು ಸಿರಾಜುದ್ದೌಲನ ರುಂಡವನ್ನು ಕತ್ತರಿಸಿ ಯುದ್ಧ ಭೂಮಿಯಲ್ಲಿ ಪ್ರದರ್ಶನ ಮಾಡುವುದರ ಮೂಲಕ ಆಗ ತಾನೇ ಬೆಳಗಬೇಕಾಗಿರುವಂತ 23 ವರ್ಷದ ಹುಡುಗ ಸಿರಾಜುದ್ದೌಲನ್ನ ಯುದ್ಧ ಭೂಮಿಯಲ್ಲಿ ಕೊಲೆ ಮಾಡಿದವರು ಮೀರ್ ಜಾಫರನ ಮಗನಾಗಿರುವಂತ ಮೀರ್ ಮಿರಾನ್ ಅನ್ನುವಂಥ ವ್ಯಕ್ತಿ. ಅದಕ್ಕೆ ಡಾಕ್ಟರ್ ಈಶ್ವರಿ ಪ್ರಸಾದ್ ಹೇಳ್ತಾರೆ, ಪ್ಲಾಸಿ ಕದನ ಇದೊಂದು ಕದನವೇ ಅಲ್ಲ ಅಂತ. ಪ್ಲಾಸಿ ಕದನ ಇದೊಂದು ಕದನ ಅಲ್ಲ, ಇದೊಂದು ಮೋಸದಿಂದ ಮಾಡಿದಂತ ಯುದ್ಧ ಇದು. ಒಬ್ಬ ಹುಡುಗನನ್ನ 50,000 ಪ್ಲಸ್ 2,200 ಜನ ಎಲ್ಲರೂ ಕೂಡ್ಕೊಂಡು ಒಬ್ಬ ಹುಡುಗನನ್ನು ಕೊಲೆ ಮಾಡಲು ಮಾಡಿದಂತ ಒಂದು ಯುದ್ಧ ಭೂಮಿಯಾಗಿತ್ತು ಹೊರತು ಅಲ್ಲಿ ಅವನು ನೇರ ನೇರ ಎದುರ್ಸಕ್ ಆಗ್ಲಿಲ್ಲ. ಅದಕ್ಕ ಇತಿಹಾಸದ ಪುಟದಲ್ಲಿ ಬಹಳ ಸರಿ ಹೇಳಿ ನಾನು, ಸೋತಿದ್ದು ಬೇರೆಯವರಿಂದಲ್ಲ, ಸೋತಿದ್ದು ನಮ್ಮವರಿಂದಲೇ ನಮಗ ಸೋಲಾಗಿರುವಂತದ್ದು. ಇತಿಹಾಸದ ಪುಟದಲ್ಲಿ ಯಾರನ್ನ ತನ್ನ ಅಂಗರಕ್ಷಕ ಅಂತ ನಂಬಿದ್ನೋ, ಯಾರನ್ನ ತನ್ನ ಬಲಗೈ ಬಂಟ ಅಂತ ನಂಬಿದ್ನೋ, ಯಾರನ್ನ ತನ್ನ ತಂದೆ ಸ್ಥಾನದಲ್ಲಿ ಅತ್ಯಂತ ಪೂಜ್ಯನೇ ಭಾವನೆಯಿಂದ ನಂಬಿದ್ನೋ, ಅವನು ಅಧಿಕಾರದ ಆಶೆಗಾಗಿ ಆ ಯುದ್ಧ ಭೂಮಿಯಲ್ಲಿ ಆ ಸಿರಾಜುದ್ದೌಲನನ್ನ ಕೊಲೆ ಮಾಡುವಲ್ಲಿ ಯಶಸ್ವಿಯಾದರು. ರಾಬರ್ಟ್ ಕ್ಲೈವ ಆ 2,200 ಸೈನ್ಯವನ್ನು ತೆಗೆದುಕೊಂಡು ಆ ಪಶ್ಚಿಮ ಬಂಗಾಳದ ಕಲ್ಕತ್ತಾದ ಕೋಟೆಯ ಮುಂಭಾಗದಲ್ಲಿ ಪ್ರದರ್ಶನ ಮಾಡ್ತಿದ್ನಂತ. ಏನು ಅಂದ್ರೆ ವಿಜಯೋತ್ಸವನ ಆಚರಣೆ ಮಾಡ್ತಿದ್ನಂತ. ಕಲ್ಕತ್ತಾದ ಕೋಟೆಯ ಮುಂದೆ ವಿಜಯೋತ್ಸವ ಆಚರಣೆ ಮಾಡುವಂತ ಸಮಯದಲ್ಲಿ ಹೇಳಿದಂತ, ನಾ ಹೆಂಗ್ ಕೊಂದೆ, ಆತನ ಮೇಲೆ ಹೇಗೆ ಸೇಡನ್ನು ತೀರಿಸಿಕೊಂಡೆ, ನಿಮ್ಮ ಕೊಟ್ಟಂತ ಮಾತನ್ನ ನಾನು ಈಡೇರಿಸಿದೆ, ಆತನನ್ನು ಕುತಂತ್ರದಿಂದ ಕೊಲೆ ಮಾಡಿದೆ ಅಂತ ಹೇಳಿ ಅತ್ಯಂತ ಸಂಭ್ರಮದಿಂದ ಅತ್ಯಂತ ಸಂತೋಷದಿಂದ ವಿಜಯೋತ್ಸವನ ಆಚರಣೆ ಮಾಡುವಾಗ 5 ಲಕ್ಷ ಭಾರತೀಯರು ಅದನ್ನು ಕಣ್ಣಾರೆ ನೋಡ್ತಿದ್ರಂತ. 5 ಲಕ್ಷ ಭಾರತೀಯರು ಮನಸ್ಸು ಮಾಡಿ ಒಬ್ಬೊಬ್ಬರು ಒಂದು ಸಣ್ಣ ಹಳ್ಳ ಹೊಡೆದ್ರು ಕೂಡ ಅವರೆಲ್ಲ ಸತ್ತು ಹೋಗ್ತಿದ್ರು. ಆದರೆ ಭಾರತೀಯರು ಅಂತ ಮನಸ್ಸನ್ನ ಮಾಡ್ಲಿಲ್ಲ. ಅವರು ಕೂಡ ನಮ್ಮೊಂದಿಗೆ ಸಂಭ್ರಮ ಪಟ್ರು, ಅವರು ಕೂಡ ನಮ್ಮೊಂದಿಗೆ ಸಂತೋಷ ಪಟ್ರು ಅಂತೇಳಿ ಇತಿಹಾಸ ಪುಟದಲ್ಲಿ ರಾಬರ್ಟ್ ಕ್ಲೈವ್ ಈ ಮಾತನ್ನು ಹೇಳ್ತಾನೆ. ಇಲ್ಲಿಗೆ ಪ್ಲಾಸ್ಟಿಕ್ ಕದನ ಕಂಪ್ಲೀಟ್ ಆಯ್ತು. ಪ್ಲಾಸ್ಟಿಕ್ ಕದನ ಆದ ನಂತರವೇ ಮೀರ್ ಜಾಫರ್ ಏನ್ ಮಾಡಿದ ಅಂದ್ರ 1757ರಲ್ಲಿ ಬಂಗಾಳದ ನವಾಬನಾಗಿ ಅಧಿಕಾರ ಸ್ವೀಕಾರ ಮಾಡ್ತಾನ. ಬಂಗಾಳದ ನವಾಬನಾಗಿ ಅಧಿಕಾರ ಸ್ವೀಕಾರ ಮಾಡಿದಂತ ಮೀರ್ ಜಾಫರ್ 24 ಪರಗಣ ಪ್ರದೇಶಗಳನ್ನು ಬಿಟ್ಟುಕೊಟ್ಟ. 24 ಪರಗಣ ಪ್ರದೇಶಗಳನ್ನು ಯಾರಿಗೆ ಬಿಟ್ಟುಕೊಟ್ಟ ಅಂದ್ರ ಬ್ರಿಟಿಷರಿಗೆ ಬಿಟ್ಟುಕೊಟ್ಟ. ಮುಂದ 1760 ಮೂರೇ ಮೂರು ವರ್ಷದಲ್ಲಿ ಅಧಿಕಾರವನ್ನು ಕಳ್ಕೊಂಡು ಅಧಿಕಾರದಿಂದ ಹೊರಬಂದಿರತಕ್ಕಂಥ ವ್ಯಕ್ತಿನೇ ಮೀರ್ ಜಾಫರ. ಮೀರ್ ಜಾಫರ್ನ ಬದಲಾಗಿ ಅಧಿಕಾರವನ್ನು ಮಾಡಿದವರು ಮೀರ್ ಕಾಶಿಮ್ ಅನ್ನುವಂಥ ವ್ಯಕ್ತಿ ಬರ್ತಾನೆ. ಎಷ್ಟರ ಮಟ್ಟಿಗೆ ಅವ್ರು ತೊಂದರೆ ಕೊಟ್ಟರು ಅಂದ್ರೆ, ಬಂಗಾರದ ಪಾತ್ರೆಗಳನ್ನ, ಮನೆಯಲ್ಲಿರುವಂತ ಬಂಗಾರದ ಪಾತ್ರೆಗಳನ್ನ ಮಾರಿ ಬ್ರಿಟಿಷರಿಗೆ ಹಣ ಕೊಡುವಂತ ಪ್ರಯತ್ನವನ್ನ ಆತ ಮಾಡ್ತಾನೆ. ಒಟ್ಟಾರೆಯಾಗಿ ಭಾರತದ ಇತಿಹಾಸದಲ್ಲಿ ಬಂಗಾಳದ ನವಾಬ ಮನೆತನದಲ್ಲಿ ಪ್ಲಾಸಿ ಕದನ ಇದೆಯಲ್ಲ, ಇದೊಂದು ಅತ್ಯಂತ ಪ್ರಮುಖವಾಗಿರುವಂತ ಕದನ. ಅದಕ್ಕೆ ವಾರನ್ ಹೆಸ್ಟಿಂಗ್ ಅನ್ನುವಂತ ಇತಿಹಾಸಕಾರ ಹೇಳ್ತಾನೆ, ಪ್ಲಾಸಿ ಕದನ ಬ್ರಿಟಿಷ್ ಸಾಮ್ರಾಜ್ಯದ ಬೀಜವನ್ನು ಬಿತ್ತಿದರೆ ಬಕ್ಸರ್ ಕದನ ಅದನ್ನು ಹೆಮ್ಮರವಾಗಿ ನಿರ್ಮಾಣ ಮಾಡಿತು ಅಂತ. ಪ್ಲಾಸಿ ಕದನ ಬ್ರಿಟಿಷ್ ಸಾಮ್ರಾಜ್ಯದ ಬೀಜವನ್ನು ಬಿತ್ತಿದರೆ ಬಕ್ಸರ್ ಕದನ ಅದನ್ನು ಹೆಮ್ಮರವಾಗಿ ನಿರ್ಮಾಣ ಮಾಡಿತು ಅಂತ ಹೇಳಿದವರು ಯಾರು? ವಾರನ್ ಹೆಸ್ಟಿಂಗ್. ಬಂಗಾಳದ ಮೊದಲ ಜನರಲ್ ಗವರ್ನರ್ ಅಂತ ಏನ್ ಕರಿತೀವಲ್ಲ, ಆತ ವಾರನ್ ಹೆಸ್ಟಿಂಗ್ ಈ ಮಾತನ್ನ ಹೇಳ್ತಾನೆ. ನೆಕ್ಸ್ಟ್ ಕ್ಲಾಸ್ನಲ್ಲಿ ನಾವು ಬಕ್ಸರ್ ಕದನ ಮತ್ತು ಅಲಹಾಬಾದ್ ಒಪ್ಪಂದಗಳನ್ನು ಓದಿ ಈ ಒಂದು ಬಂಗಾಳದಲ್ಲಿ ಬ್ರಿಟಿಷ್ ಸಾಮ್ರಾಜ್ಯದ ಪ್ರಾಬಲ್ಯ ಅಥವಾ ಬಂಗಾಳದಲ್ಲಿ ಬ್ರಿಟಿಷ್ ಸಾಮ್ರಾಜ್ಯದ ಅಧಿಪತ್ಯ ಅನ್ನುವಂಥ ವಿಚಾರವನ್ನ ಮುಂದುವರಿಸೋಣ. ಓಕೆ, ಎಲ್ಲರಿಗೂ ಒಳ್ಳೇದಾಗ್ಲಿ.